ಕೊಡವ ಮಕ್ಕಡ ಕೂಟದ ನೂರ ಆರನೇ ಮತ್ತು ನಟ, ನಿರ್ದೇಶಕ, ನಿರ್ಮಾಪಕ, ಸಾಹಿತಿ ಕೊಟ್ಟುಕತ್ತೀರ ಪ್ರಕಾಶ್ ಕಾರ್ಯಪ್ಪ ರಚಿತ ಹನ್ನೊಂದನೇ ಪುಸ್ತಕ 'ಗಮ್ಯ' ಬಿಡುಗಡೆಗೊಂಡಿತು. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಪುಸ್ತಕವನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ಪರಿಷತ್ನ ಮಾಜಿ ಸದಸ್ಯ ಮಂಡೇಪಂಡ ಸುನಿಲ್ ಸುಬ್ರಹ್ಮಣಿ, ಸಮಾಜದ ಸುಧಾರಣೆಯಲ್ಲಿ ಪುಸ್ತಕಗಳು ಕೂಡ ಪ್ರಮುಖ ಪಾತ್ರ ವಹಿಸುತ್ತವೆ. ಪುಸ್ತಕಗಳು ಸಾಮಾಜಿಕ ಕಾಳಜಿಯೊಂದಿಗೆ ಉತ್ತಮ ಸಂದೇಶವನ್ನು ನೀಡಬೇಕೆಂದರು.
ಯಾಕೆಂದರೆ ಪುಸ್ತಕ ಬರೆಯುವುದು ಈ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡಲು, ಈ ಸಮಾಜವನ್ನು ಸುಧಾರಣೆ ಮಾಡಲು. ಹಾಗೂ ಕೊಟ್ಟುಕತ್ತೀರ ಪ್ರಕಾಶ್ ಅವರು ಈ ಕೊಡವರಾಗಿ ಹುಟ್ಟಿ ಕೊಡಗಿನ ಒಂದು ಭಾಷೆ, ಕೊಡಗಿನ ಜಲ ಪ್ರತಿಯೊಂದರ ಬಗ್ಗೆ ಪ್ರೀತಿ ಇರ್ತಕ್ಕಂಥ ವ್ಯಕ್ತಿ, ಎಲ್ಲ ವಿಚಾರದ ಬಗ್ಗೆ ತಿಳ್ಕೊಂಡು ತುಂಬ ಇಲ್ಲಿಯ ಆಗು ಹೋಗುಗಳಿಗೆ ವಿಚಾರವನ್ನು ಬರೆದು ಎಲ್ಲ ಸರ್ಕಾರದ ಒಂದು ಕಣ್ಣು ತೆರೆಯುವ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅದು ಮಾಡಲಿಕ್ಕೆ ಈ ಕೊಡಗಿನ ತಾಯಿ ಕಾವೇರಿ, ನಾವು ನಂಬಿರ್ತಕ್ಕಂಥ ಇಗ್ಗುತ್ತಪ್ಪ ದೇವರು, ಯಾಕೆಂದರೆ ನಮ್ಮ ಕೊಡಗಿನವರ ಕುಲದೇವರು. ಕೊಡಗಿನವರಲ್ಲಿ ಕೊಡಗಿನವರು ಕೊಡವರು ಅಂತೇಳಿ ಇರೋದು ಜನಸಂಖ್ಯೆ ಭಾರಿ ಕಮ್ಮಿ, ಅದು ಕೊಡಗಿನಲ್ಲಿ ಮಾತ್ರ. ಹಾಗಾಗಿ ಅವರು ಬರತಕ್ಕಂಥ ಎಲ್ಲ ಪುಸ್ತಕಕ್ಕೆ ತಮ್ಮ ಪ್ರೋತ್ಸಾಹ ಬೇಕು. ತಾವು ಪತ್ರಿಕೆಯಲ್ಲಿ ಬರೆದ್ರೇ ಅದು ಒಂದು ಪಬ್ಲಿಸಿಟಿ ಆಗೋದು. ಯಾವುದೇ ಕಾರ್ಯ ಮಾಡಬೇಕಾದ್ರೆ ಪಬ್ಲಿಸಿಟಿ ಭಾರಿ ಮುಖ್ಯ. ಪ್ರಕಾಶ್ ಅವರು ಸಣ್ಣ ಜಿಲ್ಲೆಯಲ್ಲಿ ಕೊಡವರ ಬಗ್ಗೆ ಹಾಗೂ ಕೊಡಗಿನ ಬಗ್ಗೆ ಹಾಗೂ ಸಮಾಜದ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ. ಯಾವುದೇ ಜನಾಂಗದಲ್ಲಿ ಹುಟ್ಟಬೇಕು ಅಂತ ಯಾರು ಅಪ್ಲಿಕೇಶನ್ ಹಾಕಿ ಹುಟ್ಟುವುದಿಲ್ಲ. ಅಕಸ್ಮಾತ್ ಆಗಿ ಹುಟ್ಟಿದ ಜಾತಿ ಬಗ್ಗೆ ಸ್ವಾಭಿಮಾನ ಇರಬೇಕು, ಹುಟ್ಟಿದ ಮಣ್ಣಿನ ಬಗ್ಗೆ ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು, ಒಳ್ಳೆ ರೀತಿಯಲ್ಲಿ ನಡವಳಿಕೆ ಇರಬೇಕು. ಆಗ ಸಮಾಜ ಒಳ್ಳೆಯದಾಗುತ್ತೆ.
ಹಿರಿಯ ಸಾಹಿತಿ ಬಾಚರಣಿಯಂಡ ಪಿ ಅಪ್ಪಣ್ಣ ಮಾತನಾಡಿ, ಸಾಹಿತ್ಯದ ಮೂಲಕ ಕನ್ನಡ ನಾಡು ನುಡಿಯನ್ನ ಶ್ರೀಮಂತಗೊಳಿಸಬೇಕು. ಬರಹಗಾರರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಆದರೆ ಓದುಗರ ಸಂಖ್ಯೆ ಕಡಿಮೆ ಇದೆ. ಓದುಗರನ್ನ ಹೆಚ್ಚಿಸಿಕೊಳ್ಳುವುದಕ್ಕೆ ಹೊಸ ಸ್ಕೀಮೊಂದನ್ನು ಹಾಕಿಕೊಳ್ಳಬೇಕೆಂದರು.
ಮಾಧ್ಯಮ ಮಿತ್ರದವರು ಸಮೂಹದವರೇ, ಇದೊಂದು ಬಹಳ ವಿಶಿಷ್ಟವಾದ ಒಂದು ಸಮ ಸಮಾರಂಭ. ಶ್ರೀಮಾನ್ ಕೊಟ್ಟುಕತ್ತೀರ ಕಾರ್ಯಪ್ಪನವರು ಸಿನಿಮಾ ನಟರು, ಇಪ್ಪತ್ತೊಂದು ಸಿನಿಮಾಗಳಲ್ಲಿ ಕುಣಿದಿದ್ದಾರೆ. ಮತ್ತೆ ಸಾಹಿತಿ, ಹತ್ತು ಪುಸ್ತಕ ಬರೆದು ಇದು ಹನ್ನೊಂದನೇ ಪುಸ್ತಕ ಮಾಡಿದ್ದಾರೆ. ಇವರ ಪುಸ್ತಕವನ್ನು ನಿನ್ನೆ ಸಿಕ್ತು ನನ್ನ ಕೈಗೆ, ಆದರೆ ಓದಕ್ಕೆ ಟೈಮ್ ಆಗಲಿಲ್ಲ.
ಅಂತೂ ಸ್ವಲ್ಪ ಮನಸ್ಸಿನ ನೋಡಿದೆ.
ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ಮೇಜರ್ ಬಿ ರಾಘವ ಮಾತನಾಡಿ, ಅತಿಯಾದ ನಾಗರಿಕತೆ ಮತ್ತು ಆಧುನಿಕತೆಯ ನಡುವೆ ಮಾನವೀಯತೆಗೆ ಬೆಲೆ ಇಲ್ಲದಂತಾಗಿದೆ. ಸಾಮಾಜಿಕ ಕಳಕಳಿಯ ಅಂಶಗಳಿಂದ ಸಾಮಾಜಿಕ ಪಿಡುಗುಗಳ ನಿರ್ಮೂಲನೆಯಾಗಬೇಕಿದೆ ಎಂದರು.
ಮೊದಲನೇದಾಗಿ ಈ ಪುಸ್ತಕ ಪ್ರಕಟ ಮಾಡಿದಂತಹ ಕೊಡವ ಮಕ್ಕಳ ಕೂಟಕ್ಕೆ, ಹಾಗೆ ಬರೆದಂತಹ ಕರ್ತೃ ಕೊಟ್ಟುಕತ್ತೀರ ಪ್ರಕಾಶ್ ಕಾರ್ಯಕ್ರಮಗಳಿಗೆ ಮತ್ತೆ ಪ್ರಕಟಣೆ ಮಾಡಿದಂತಹ ಸುನಂದ ಸುನಂದ ಎಲ್ರಿಗೂ ಅಭಿನಂದನೆ ಹೇಳ್ತೀನಿ. ಅತ್ಯುತ್ತಮ ಕೃತಿ ನಿಜವಾಗಿ ಇದು. ಸರಿಗ ಆಲ್ಮೋಸ್ಟ್ ಎಲ್ಲ ಮಾತಾಡಿ ಆಯಿತು. ನಾನು ತೊಂಬತ್ತೆರಡು ಪೇಜು, ನನಗನ್ಸಿದಾಗೆ ತೊಂಬತ್ತ ಎರಡು ಪೇಜ್ ಅಂತ ಲಾಸ್ಟ್ ಇದೆ. ಪೂರ್ತಿ ಸ್ಟೋರಿ ಓದಿದೆ ನಾನು.
ಜನರಲ್ ತಿಮ್ಮಯ್ಯ ಪಬ್ಲಿಕ್ ಸ್ಕೂಲ್ನ ನಿವೃತ್ತ ಪ್ರಾಂಶುಪಾಲ ಕಲ್ಲುಮಾಡಂಡ ಸರಸ್ವತಿ ಸುಬ್ಬಯ್ಯ, ಗಮ್ಯ ಪುಸ್ತಕದ ರಚನೆಕಾರ ಕೊಟ್ಟುಕತ್ತಿರ ಪ್ರಕಾಶ್ ಕಾರ್ಯಪ್ಪ, ಕೊಡವ ಮಕ್ಕಡ ಕೂಟದ ಸ್ಥಾಪಕಾಧ್ಯಕ್ಷ ಹಾಗೂ ಪ್ರಕಾಶಕ ಬೊಳ್ಳಜಿರ ಬಿ ಅಯ್ಯಪ್ಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.